ಡಾಕ್ಟ್ರೇ, ನನ್ನ ಮಗನಿಗೆ ಏನಾಗೈತೆ ಅಂತ ಹಂಗೆ ನೋಡಿ ಡಾಕ್ಟ್ರೆ. ನನ್ನ ಮಗನ ಉಳಿಸ್ಕೊಡಿ ಡಾಕ್ಟ್ರೆ, ಅದೆಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ.
ನೀವೇನು ಬೇಜಾರು ಮಾಡ್ಕೊಂಬಿಡ್ರಿ, ನಾನು ನೋಡ್ತೀನಿ. ಮಲ್ಲೇಶಿ ನನ್ನ ತಮ್ಮ, ನನ್ನ ತಮ್ಮನ ಪ್ರಾಣ ಉಳಿಸೋದು ನನ್ನ ಜವಾಬ್ದಾರಿ ಆಯಿತಾ? ನೀವೇನು ಬೇಜಾರಾಗಬೇಡ್ರಿ.
ನನ್ನ ಮಗನ ಪ್ರಾಣ ಉಳಿಸ್ಕೊಟ್ರೆ ಅಷ್ಟೇ ಸಾಕು ಡಾಕ್ಟ್ರೆ, ನಿಮ್ಗೆ ಕೋಟಿ ಕೋಟಿ ದುಡ್ಡು ಕೊಡ್ತೀನಿ.
ಕೋಟಿ ಕೋಟಿ ದುಡ್ಡು ನನಗೆ ಅವಶ್ಯಕತೆ ಇಲ್ಲ. ಅವನು ಎಷ್ಟು ಒಳ್ಳೆಯವನು ಅಂತ ನನಗೆ ಗೊತ್ತು. ನೋಡ್ತೀನಿ ನಾನು, ನೀವೇನು ಭಯ ಪಡಬೇಡ್ರಿ.
ಡಾಕ್ಟ್ರೇ, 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 ಏನಪ್ಪ ಚಿಕ್ಕೋನೆ, ಯಾಕೋ ಡಾಕ್ಟ್ರು ಹೊರಟೋಗ್ಬಿಟ್ರಲ್ಲ?
ಏನೋ ಹೇಳ್ತಾರೆ, ನಾನು ಕೇಳ್ಕೊಂಬತ್ತೀನಿ ರೀ.
ಮಲೇಶಿ, ಮಲೇಶಿ.
ಅಯ್ಯೋ, ನನ್ನ ಮಗನಿದ್ದಂಗಿದ್ನಲ್ಲಪ್ಪ ಪಾಪ. ಮಲ್ಲೇಶಿ, ಮಲ್ಲೇಶಿ, ನನ್ನ ಮಗನಿದ್ದಂಗಿತ್ತಲ್ಲೋ, ಯಾಕೋ ಹಿಂಗೆಲ್ಲ ಮಾಡ್ಕೊಬಿಟ್ಟೆ. ಆ ದುಡ್ಡು ಹೋಗಿದ್ರೆ ಹೋಗಿದ್ದು, ಸಂಪಾದನೆ ಮಾಡ್ಕೊಂಬೋದಾಗಿತ್ತು. ಮಲ್ಲೇಶಿ ಎದ್ದೇಳಪ್ಪ, ಎದ್ದೇಳಪ್ಪ ಮಲ್ಲೇಶಿ, ಹಿಂಗೆ ಮಲ್ಕೊಂಬೇಡ. ಹೆಂಗೋ ಒಬ್ಬ ಮಗನ್ ಸಿಕ್ಕಿದ್ನಲ್ಲ ಅಂತ ನಾನು ಎಷ್ಟೋ ಖುಷಿಯಿಂದ ಇದ್ನಿ, ಯಾಕಪ್ಪ ಹಿಂಗೆಲ್ಲ ಮಾಡ್ದೆ? ಮಲ್ಲೇಶಿ, ಮಲ್ಲೇಶಿ ಮಗನೇ ಎದ್ದೇಳಪ್ಪ. ನನಗೆ ಯಾರೂ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ, ನೀನು ಬಂದೆ ನಂಗೆ ಆಸರೆಯಾಗಿ. ಮಲ್ಲೇಶಿ, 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 ಅಯ್ಯ ನನ್ನ ಮಗನ ಕೈ ಕದಲಿಸ್ಬಿಟ್ಟು ಕದಲಿಸ್ಬಿಟ್ರು. ಮಲ್ಲೇಶಿ, ಮಲ್ಲೇಶಿ.
ಅಕ್ಕ, ಅಕ್ಕ,
ಕಿರಣ ಹೆಂಗಿದ್ಯಾ?
ಅಕ್ಕ, ನೀನು ಹೆಂಗಿದ್ಯಾ?
ಮಮ್ ಮಲ್ಲೇಶಿ
ನಿನ್ನ ಮಗನೇ ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ, ನನ್ನ ಕ್ಷಮಿಸ್ಬಿಡು. ನಾನು ಎಷ್ಟೋ ಕಡೆ ಹುಡುಕ್ಸಿದ್ನಿ, ಎಲ್ಲರನ್ನೂ ಕಳಿಸಿ, ನೀವು ಸಿಕ್ಕಿಲ್ಲ. ನಿನ್ನ ಮಗನ ನಾನು ಬಂಗಾರ ಬಂಗಾರ ನೋಡ್ಕೊಂಡಂಗೆ ನೋಡ್ಕೊಂಡಿದ್ದೀನಕ್ಕ. ಏನೋ ನನ್ನ ಕಣ್ಣು ತಪ್ಪಿಸಿ ಹಿಂಗೆ ಆಗೋಗ್ಬಿಟ್ಟದಕ್ಕ.
ಮಲ್ಲೇಶಿ ನನ್ನ ಮಗನ ಹಂಗಾದ್ರೆ?
ಹೂನಕ್ಕ, ನೀವು ಸತ್ತೋಗಿದ್ದೀರ ಅಂತ ಅನ್ಕೊಂಬಿಟ್ಟಿದ್ದಲ್ಲಕ್ಕ. ಅಕ್ಕ, ಭಾವನೆಲ್ಲಕ್ಕ?
ಇಲ್ಲಪ್ಪ, ಹೋಗ್ಬಿಟ್ಟು ಎರಡು ವರ್ಷ ಆಗೋಯ್ತು.
ಅಯ್ಯೋ ಭಗವಂತ.
ಡಾಕ್ಟ್ರೆ, ಡಾಕ್ಟ್ರೆ, ನನ್ನ ಮಗನು ಕೈಯಲ್ಲಿ ಆಡಿಸ್ತಾನೆ, ಬರ್ರಿ ಬರ್ರಿ ನೋಡಿ ಬರ್ರಿ. ನೀವು ಹೇಳಿದ್ರೆ ಹೋಗ್ಬಿಟ್ನಂತ ಇಲ್ಲ ಇಲ್ಲ, ನನ್ನ ಮಗನ ಕೈಯಲ್ಲಿ ಆಡಿಸ್ತಾನೆ, ನೋಡಿ ಬರ್ರಿ ಡಾಕ್ಟ್ರೇ. ಇಲ್ಲಮ್ಮ, ಇಲ್ಲ ಡಾಕ್ಟ್ರೆ, ಒಂದೇ ಒಂದು ಸತಿ ನೀವು ಬಂದು ನೋಡಿ ಬರ್ರಿ, ನೋಡಿ ಬರ್ರಿ ಡಾಕ್ಟ್ರೇ. ಬಾಯಾಗ ರಕ್ತ ಎಲ್ಲ ಬರ್ತಾ ಇದೆ, ನನ್ನ ಮಗನ್ಗೆ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಚೆನ್ನಾಗಿ ಡಾಕ್ಟ್ರೆ, ಬರ್ರಿ ಡಾಕ್ಟ್ರೇ. ಮಲೇಶಿ, ಮಲೇಶಿ, ಮಲೇಶಿ. ಓಹ್, ಏನಿದು, ನಾನು ಸತ್ತೋಗೋಣ ಅಂತ ಅನ್ಕೊಂಡ್ಬಿಟ್ಟಿದ್ನಲ್ಲ. ಹಾಂ ತಾತ, I C ವಾರ್ಡಲ್ಲಿ ಇರ್ತೀನಿ. ಮಲೇಶಿನ ಅಬ್ಸರ್ವೇಷನ್ಗೆ ಇವಾಗ ನಾನು ನೋಡಿದಾಗ ಏನು ನಾಡಿಯನ್ನ ಆಡ್ತಾ ಇರಲಿಲ್ಲ, ಇವಾಗೇನೋ ಮಿರಾಕಲ್ಲ. ಹಾಂ,
ತಾಯಿಯ ಪ್ರೀತಿನಪ್ಪ, ತಾಯಿ ಪ್ರೀತಿ, ತಾಯಿ ಪ್ರೀತಿ ಮುಂದೆ ಯಾವುದು ಏನೂ ಇಲ್ಲ. ಇಲ್ಲಿ ನಿಂತವಳಲ್ಲ ಅವಳೇ ಮಲ್ಲೇಶಿ ತಾಯಿ.
ಹೌದಾ?
ಏನು ಹೇಳ್ತಾ ಇದೆಯಾ ತಾತ?
ಊನಪ್ಪ, ಮಲ್ಲೇಶ್ವರಮ್ಮನ ಅಮ್ಮನ.
ನಮ್ಮನೆಗಿದ್ಲು ಇಷ್ಟು ದಿನದಿಂದ.
ಅದೆಲ್ಲ ಒಂದು ದೊಡ್ಡ ಕತೆ, ಹೇಳ್ತೀನಿ ಅಪ್ಪ. ನೀನು ಫಸ್ಟು ನನ್ನ ಮಗನಿಗೆ ಏನು ಮಾಡಬೇಕು ಅದು ಮಾಡ್ಬಿಡಪ್ಪ, ದಯವಿಟ್ಟು ನನ್ನ ಮಗನ ಉಳಿಸ್ಕೊಟ್ಬಿಡಪ್ಪ.
ಸರಿ ತಾತ, ಆಯಿತು.
ಅಕ್ಕ ಹೆಂಗಿದೀಯಕ್ಕ?
ನೋಡಪ್ಪ, ನನ್ನ ಮಗನಿಗೋಸ್ಕರ ಏನಾದರೂ ಈ ಜೀವ ಇತ್ತೋ ಏನೋ. ಅಯ್ಯೋ ಭಗವಂತನು, ಎಲ್ಲಿಂದ ಎಲ್ಲಿಗ ಸಂಬಂಧ ಇಕ್ತಾನಪ್ಪ. ಎಲ್ಲೋ ಒಂದು ಕಾಡಾಗಿ ಬಿದ್ದಿತ್ತೆ, ಅದ್ಯಾವುದೋ ಒಂದು ಮಗು ಬಂತು. ಆ ಮಗು ಮುಖಾಂತರ ಅವ್ರ ಮನೆಗೆ ಬನ್ನಿ. ಅಲ್ಲಿಂದ ಇಲ್ಲಿ ಏನು ಆಶ್ಚರ್ಯನಪ್ಪ ಇರ ಇರಣ್ಣ, ಏನು ಆಶ್ಚರ್ಯ.
ನಾನು ಕಣ್ಣ ಕಣ್ಣಿಕ್ಕೆ ನೋಡ್ಕೊಂಡಿದ್ನಕ್ಕ ಅವನ್ನ. ಅದೇನೋ ಪೇಸ್ ಸೊಪ್ಪಾಗ ಅದ್ಯಾರೋ ಹುಡುಗಿನ ಇಷ್ಟಪಟ್ಬಿಟ್ಟು ಮದುವೆ ಮಾಡ್ಕೊಂಬಂದ್ಬಿಟ್ಟ.
ಆ ಹುಡುಗಿನ ಮದುವೆ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ಇವತ್ತು ನಾನು ನನ್ನ ಮಗನ ನೋಡ್ತಾ ಇರಲಿಲ್ಲ ಇರಣ್ಣ, ನನ್ನ ಮಗನ ನೋಡ್ತಾ ಇರಲಿಲ್ಲ.
ಅಕ್ಕ ದಯವಿಟ್ಟು ನನ್ನ ಕ್ಷಮಿಸ್ಬಿಡಕ್ಕ, ನನ್ನಿಂದ ಆಗಿರೋ ತಪ್ಪನ್ನ ಕ್ಷಮಿಸ್ಬಿಡಕ್ಕ.
ಎಲ್ಲ ನಾವು ಹೋಗ್ಲಿ ಬಿಡೋ ಇರಣ್ಣ, ನನ್ನ ಮಗನ ನೀನು ಚೆನ್ನಾಗಿ ನೋಡ್ಕೊಂಡಿದ್ಯಲ್ಲ, ನಂಗೆ ಅಷ್ಟೇ ಸಂತೋಷ. ಎಲ್ಲಿ ಸಾಯಿಸ್ಬಿಟ್ಟಿದ್ಯೋ ಅಂತ ಒಂದು ಕಡೆ, ಇಲ್ಲ ಬದುಕಿರ್ಬೋದು ಅಂತ ಒಂದು ಕಡೆ, ಇದೇ ಅನುಮಾನವಾಗಿ ಜೀವನ ಸಾಗಿಸ್ತಾ ಇದ್ದೆ. ನನ್ನ ಮನ್ಸಿಗೆ ಇವತ್ತು ನಿರಾಳ ಮಾಡ್ಬಿಟ್ಟಪ್ಪ. ನನ್ನ ಮಗನ ಕರ್ಕೊಂಡು ನಾನು ಹೊರಟೋಗ್ಬಿಡ್ತೀನಿ.
ಎಲ್ಲಿ ಕೋತೀಯಕ್ಕ, ಎಲ್ಲಿ ಕೋತೀಯ? ಎಲ್ಲೂ ಹೋಗೋದು ಬೇಡ, ಆಗಿದ್ದಾಗೋಯ್ತು. ನಿನ್ನ ಆಸ್ತಿ ನನ್ನ ಎಲ್ಲ ಅದಕ್ಕ, ಅದನ್ನ ಎರಡರಷ್ಟು ಮಾಡಿದ್ದೀನಕ್ಕ. ಎಲ್ಲ ನಿನ್ನ ಕಾಲು ಕೆಳಗಾಕ್ತೀನಿ, ನಿನ್ನ ಮನೆಗಿರಕ್ಕ ಆರಾಮಾಗಿ. ನಿನ್ನ ನೋಡ್ಕೊಂಡು ಈ ಕಡೆ ಕಾಲನ ಮುಗಿಸ್ಕೊಂಡು ಹೊರಟೋಗ್ಬಿಡ್ತೀನಕ್ಕ.
ಬೇಡಪ್ಪ, ಬೇಡ ಬೇಡ, ನನ್ನ ಮಗನ ಸಿಕ್ಕಿದ್ನಲ್ಲ ನಂಗೆ ಅಷ್ಟೇ ಸಾಕು. ಐಶ್ವರ್ಯ ಸಿಕ್ತಷ್ಟೇ ಖುಷಿ ಆಗೋಯ್ತು.
ಹಂಗನ್ನು ಬೇಡಕ್ಕ, ಹಂಗನ್ನು ಬೇಡ. ಇಷ್ಟು ದಿನ ವನವಾಸ ಪಟ್ಟಿದ್ದು ಸಾಕು, ಇನ್ಮೇಲಾದರೂ ಸುಖವಾಗಿರಿಯ ಬಾಕ. ಬಾಕ ನಾವು ಹೊರ್ಟೋಗ್ಬಿಡೋಣ ಬಾಕ, ಇಲ್ಲಿ ಸವಾಸನೆ ಬೇಡ ಬಾಕ, ಈ ಕಡೆ ಜನ ಸರಿ ಇಲ್ಲ. ನನ್ನ ಮಗನ್ನೇ ಎಂಥ ಪರಿಸ್ಥಿತಿಗೆ ತಂದ್ಬಿಟ್ರು ನೋಡಕ್ಕ, ಎಂಥ ಪರಿಸ್ಥಿತಿಗೆ ತಂದ್ಬಿಟ್ರು.
ಮಾದೇವಮ್ಮ, ಹ್ಞೂ ನಮ್ಮ ಮಲ್ಲೇಶ್ ಹಂಗಾದ್ರೆ ನಿಮ್ಮ ಮಗ ನೀನು?
ಹ್ಞೂನಪ್ಪ ಚಿಕ್ಕೋನ, ನನ್ನ ಮಗನು.
ಹಂಗಾದ್ರೆ ನಮ್ಮ ಸ್ನೇಹ ನಿಂಗೆ ಸೊಸೆ ಆಗಬೇಕು.
ಹ್ಞೂನಪ್ಪ. ಹ್ಞೂ
ಹೋಗ್ಲಿ ಬಿಡಮ್ಮ, ನೀನು ಬಂದಿದ್ದಕ್ಕೆ ಏನೋ ತಾಯಿ ಕೂಗುವ ಎಲ್ಲ ಭಗವಂತನ ಕೇಳಿಸ್ಬಿಟ್ಟದೆ, ಹೆಂಗೋ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು.
ಲೇ ಭದ್ರಾ, ಭದ್ರಾ, ಅಗಳ ನಿಮ್ಮತ್ತೆ ಮಾಧವಮ್ಮನಗಳು.
ಹ್ಞೂ ಈ ಅಮ್ಮನೊಬ್ಳು ಹಾಕ್ಸ್ಕೊಂಡ. ಅತ್ತೆ ಚೆನ್ನಾಗಿದೆಯತ್ತೆ?
ಹ್ಞೂ ಚೆನ್ನಾಗಿದ್ದೀನಪ್ಪ.
ಅಕ್ಕ ಅಕ್ಕ ಚಿಕ್ಕ ಬತ್ರನು ದೊಡ್ಡವನು ಊರಾಗವನೆ, ದೊಡ್ಡವನು ಮಗಳೇ ಇಲ್ಲೇ ಎಲ್ಲೋ ಅವಳಂತೆ. ನಾನು ಕಾಣೆ.
ಹೌದಾ? ಹ್ಞೂ ಸರಿನಪ್ಪ. ಹೆಂಗೋ ನನ್ನ ಮಗನ ಚೆನ್ನಾಗಿ ನೋಡ್ಕೊಂಡಿದ್ಯಲ್ಲ, ನಂಗೆ ಅಷ್ಟೇ ಸಾಕಪ್ಪ.
ಅಕ್ಕ, ಅವನೊಂಚೂರು ಹಂಗೆ ಕಣ್ಣು ತೆಗಿಲೆ ನಮ್ಮೂರು ಕರ್ಕೊಂಡು ಹೋಗ್ಬಿಡೋಣ. ಆ ಹುಡುಗಿನೂ ಬೇಡ, ಆ ಹುಡುಗಿ ಸವಾಸನೂ ಬೇಡ ನಮ್ಕ. ಎಲ್ಲನ ಒಳ್ಳೆ ಕಡೆ ಹೆಣ್ಣು ನೋಡಿ ನಮ್ಮ ಮಲ್ಲೇಶಿಕ ಮದುವೆ ಮಾಡೋಣಕ್ಕ.
ಬೇಡಪ್ಪ ಬೇಡ, ಪಾಪ ಹುಡುಗಿ ಒಳ್ಳೆ ಹುಡುಗಿ, ಚಿಕ್ಕ ಹುಡುಗಿ, ಹಾಗೆಲ್ಲ ಮಾಡಬಾರ್ದು, ತಪ್ಪು. ನೋಡು, ಇದೇ ನಿನ್ನ ದುಡುಕು ಬುದ್ಧಿನೇ ನನಗಿಷ್ಟ ಆಗಲ್ಲ. ಅಲ್ಲ, ಏನೇನೋ ನಿರ್ಧಾರ ತಗೊಂಬೇಕಂದ್ರೆ ಆಲೋಚನೆನೇ ಮಾಡಲ್ಲ, ಸಡನ್ನಾಗಿ ನಿರ್ಧಾರ ತಗೊಂಬಿಡ್ತೀಯ. ಆ ಹುಡುಗಿ ಏನು ಮಾಡ್ತು ಅಂತ ಹಾಂ ಹಂಗೆಲ್ಲ ಮಾತಾಡ್ಕೊಡ್ದಪ್ಪ, ತಪ್ಪು.
ಪ್ರಾಣಕ್ಕೆ ಕುತ್ತಿ ತಂದ್ಬಿಟ್ರಲ್ಲ ಇಲ್ಲಿನ ಜನಗಳು.
ಎಲ್ಲ ಟೈಮು ಅಂತ ಹೇಳಿದ್ನಲ್ಲ, ಇವಾಗ ಮಲ್ಲೇಶಿಕ ಏಟ್ ಬೀಳಿಲ್ಲ ಅಂತಂದಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ, ನೀನು ನನ್ನ ನೋಡ್ತಾನೆ ಇರಲಿಲ್ಲ ತಾನೇ.
ಹೌದಕ್ಕ, ಅದು ನಿಜನೇನು. ಹ್ಞೂ, ಅದು ನಿಜನೇ.
ಎಲ್ಲ ಒಳ್ಳೇದಕ್ಕೆ. ಒಟ್ಟು ನಂಗೆ ನನ್ನ ಮಗನ ಪ್ರಾಣಕ್ಕೆ ಏನು ತೊಂದರೆ ಆಗಿಲ್ಲ ಅಂತಂದರೆ ನನ್ಗೆ ಅಷ್ಟೇ ಸಾಕಪ್ಪ.
ಈ ಅಮ್ಮನೊಬ್ಳು ಬಂದು ಒಕ್ಕರ್ಸ್ಕೊಂಡ, ನಾನೆಲ್ಲ ಸತ್ತೋಗೋಳೆ ಅಂತ ನಾನು ಅನ್ಕೊಂಡ್ರೆ ಈ ಅಮ್ಮನೊಬ್ಳು ಬಂದು ನನ್ನ ಪ್ರಾಣಕ್ಕೆ ಥೂ.
ಅಮ್ಮ ಹೆಂಗೋ ನಮ್ಮ ಮಲ್ಲೇಶಿ ಕರ್ಕೊಂಡು ಹೋಗೋರಮ್ಮ, ಅದೇನೋ I C ರೂಮ್ಕ. ಯಪ್ಪನು ನನ್ನ ತಮ್ಮನಮ್ಮ. ಏನು ಹೇಳ್ತಾ ಇದೆಯಮ್ಮ? ಮಲ್ಲೇಶಿ ಅವ್ರ ಅಪ್ಪನಲ್ಲ ಯಪ್ಪನ? ಇಲ್ಲ ಇಲ್ಲ, ಮಲ್ಲೇಶಿ ಸ್ವಾದ್ರ ಮಾವನು, ನನ್ನ ತಮ್ಮನು. ಮಲ್ಲೇಶಿ ನನ್ನ ಮಗನು. ಓ ಹೌದಾ? ಓ ಸರಮ್ಮ, ಹಂಗಾದ್ರೆ ಮಲ್ಲೇಶಿ ನಿನ್ನ ಮಗನು? ಹ್ಞೂನಮ್ಮ, ನನ್ನ ಮಗನು. ಆ ಮಗು ಜಾನು ಅಲ್ಲಿಗೆ ದಾರಿ ತಪ್ಪಿ ಬರಿಲ್ಲ ಅಂದಿದ್ರೆ ಇವತ್ತು ನನ್ನ ಮಗು ನನಗೆ ಸಿಗ್ತಾನೆ ಇರಲಿಲ್ಲಮ್ಮ. ಎಲ್ಲ ಭಗವಂತನ ಇಚ್ಛೆನಮ್ಮ, ನಾಗಪ್ಪನ ಇಚ್ಛೆ. ಹೆಂಗೋ ತಾಯಿ ಮಗನ ಒಂದಾದ್ರಲ್ಲ ಅಷ್ಟೇ ಸಾಕು. ನನ್ನ ಮಗನ ಕರ್ಕೊಂಡು ನಾನು ಎಲ್ಲ ದೂರ ಹೊರಟೋಗ್ಬಿಡ್ತೀನಮ್ಮ. ನನಗೆ ಯಾರು ಬೇಡ ಇನ್ನು, ಎಲ್ಲರೂ ಹೋಗಿ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತೀರಿ.
ಏನೇನೋ ಮಾತಾಡಬೇಡಕ್ಕ ನೀನು, ಏನೇನೋ ಮಾತಾಡಬೇಡ.
ಅದೇ ಮಲ್ಲೇಶಿ ಎಲ್ಲಜ್ಜಿ ಅಲ್ಬೇಡ, ಸುಮ್ಮನೆ ರಮ್ಮ, ಎಲ್ಲ ಒಳ್ಳೆ ಆಗ್ತದೆ, ಸುಮ್ಮನೆ.
ಲೇ ಸ್ನೇಹಿ, ಈ ಅಮ್ಮನ್ ನಿಮ್ಮ ಅತ್ತೆ.
ಹಾಂ, ಏನು ಹೇಳ್ತಾ ಇದೆಯಪ್ಪ?
ಹ್ಞೂ, ಮಲ್ಲೇಶಿ ಈ ಅಜ್ಜಿ ಮಗನೇ ಅಂತೆ.
ಹೌದಾ? ಒಂದ್ ದಿವಸನೂ ನನ್ನ ಹತ್ರ ಹೇಳೇ ಇಲ್ಲ ಅಜ್ಜಿ.
ಆ ಅಮ್ಮನ್ ತಿಳಿದಿರೋದೇ ಇವಾಗ. ಹ್ಞೂ, ಇದಾತ್ನು ಆ ತಮ್ಮನಂತೆ, ಆ ಅಜ್ಜಿ ತಮ್ಮನು, ನೀನು ಆ ಅಜ್ಜಿ ಸೊಸೆ.
ಹೌದಾ?
ಹ್ಞೂ, ನಮ್ಮ ಮಲ್ಲೇಶ್ವರ ಅಮ್ಮನು ಯಮ್ಮನು ನಿಮ್ಮ ಅತ್ತೆನಮ್ಮ.
ಅತ್ತೆ ಏನೂ ಆಗಲ್ಲ, ಸುಮ್ಮನೆ ರಮ್ಮ, ಭಯ ಪಡಬೇಡ. ದೇವರು ಇಷ್ಟೆಲ್ಲ ಮಾ ಒಳ್ಳೇದು ಮಾಡಿರುವಾಗ ಇದನ್ನೊಂದನ್ನು ಕೆಟ್ಟದ್ದು ಮಾಡ್ತಾನ, ಇದನ್ನು ಒಳ್ಳೇದು ಮಾಡ್ತಾನೆ. ನೀನು ಭಯ ಪಡಬೇಡ, ಭಯ ಪಡಬೇಡಮ್ಮ. ಎಲ್ಲೋ ಕಾಡಾಗಿದ್ದೆ, ಸತ್ತು ಕಾಕಿ ಹತ್ತುಗಳಿಗೆ ಆಹಾರ ಹಾಕ್ತೀನಿ ಅಂತ ಅನ್ಕೊಂಡಿತ್ತೊಳ್ಳಿ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ನಾನು. ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಮನೆ ರಮ್ಮ, ಅಳ್ಬೇಡ, ಸುಮ್ಮನೆರು.
ಮುಂದುವರಿಯುವುದು.